ಅಂತರಿಕ್ಷದಿಂದ ಅಯೋಧ್ಯ ನಗರಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ, ಅಯೋಧ್ಯೆಯ ರಾಮ ಮಂದಿರ ಯಾವ ರೀತಿಯಾಗಿ ಕಂಡು ಬರ್ತಾ ಇದೆ, ಸ್ಯಾಟಲೈಟ್ ಪಿಕ್ಚರ್ ಅನ್ನ ರಿಲೀಸ್ ಮಾಡಿದೆ ಇಸ್ರೋ. ಇಸ್ರೋದ ನ್ಯಾಷನಲ್ ರಿಮೋಟ್ ಸೆನ್ಸಿಂಗ್ ಸೆಂಟರ್ ನಿಂದ ಇದನ್ನ ರಿಲೀಸ್ ಮಾಡಲಾಗಿದೆ. ಮೊದಲ ದೃಶ್ಯವನ್ನ ರಿಲೀಸ್ ಮಾಡಿರುವಂತದ್ದು ಇಸ್ರೋದ ಎನ್ ಆರ್ ಎಸ್ ಸಿ. ಅಂತರಿಕ್ಷದಿಂದ ಪ್ರಭು ಶ್ರೀರಾಮನ ದೇವಾಲಯ ಯಾವ ರೀತಿಯಾಗಿ ಕಂಡು ಬರ್ತಾ ಇದೆ, ಯಾವ ದೇವಾಲಯಕ್ಕಾಗಿ ಪ್ರತಿಯೊಬ್ಬ ಭಾರತೀಯನ ನಾಡಿ ಮಿಡಿತಾ ಮಿಡಿತಾ ಇತ್ತು, ಯಾವ ಒಂದು ದೇವಾಲಯವನ್ನ ಕಣ್ತುಂಬಿಕೊಳ್ಬೇಕು ಅಂತ ಅದೆಷ್ಟೋ ಜನರು ತಮ್ಮ ಪ್ರಾಣಗಳನ್ನ ಅರ್ಪಣೆ ಮಾಡಿದ್ರು, ಆ ದೇವಾಲಯದ ಅಂತರಿಕ್ಷದಲ್ಲಿ ಕಾಣುವಂತ ದೃಶ್ಯ ಯಾವ ರೀತಿಯಾಗಿ ಕಾಣುತ್ತೆ, ಆ ದೇವಾಲಯ ಎಷ್ಟು ಸೊಗಸಾಗಿದೆ, ದೇವಾಲಯವನ್ನ ಹೇಗೆ ನಿರ್ಮಾಣ ಮಾಡಿದ್ದಾರೆ, ಪ್ರತಿಯೊಂದು ಆಯಕಟ್ಟಿನ ದೃಶ್ಯಗಳು ದೇವಾಲಯದ ಅಷ್ಟು ಕಂಪ್ಲೀಟ್ ಪಿಕ್ಚರ್ ಈಗ ರಿಲೀಸ್ ಆಗಿರುವಂಥದ್ದು. ಇಸ್ರೋ ರಿಲೀಸ್ ಮಾಡಿದೆ. ಇಸ್ರೋ ರಿಲೀಸ್ ಮಾಡಿರ್ತಕ್ಕಂಥ ಸ್ಯಾಟಲೈಟ್ ಪಿಕ್ಚರ್ ಇಸ್ರೋದ ನ್ಯಾಷನಲ್ ರಿಮೋಟ್ ಸೆನ್ಸಿಂಗ್ ಸೆಂಟರ್ನಿಂದ ಈ ಫೋಟೋವನ್ನ ರಿಲೀಸ್ ಮಾಡಲಾಗಿದೆ. ಮೊದಲ ದೃಶ್ಯವನ್ನ ಇಸ್ರೋ ರಿಲೀಸ್ ಮಾಡಿರುವಂಥದ್ದು ಇಸ್ರೋದ ಎನ್ ಆರ್ ಎಸ್ ಸಿ. ಮೇಲಿಂದ ಅಯೋಧ್ಯೆಯ ಮಂದಿರ ಯಾವ ರೀತಿಗೆ ಕಾಣಿಸುತ್ತೆ ಅನ್ನೋದು ಅಷ್ಟು ದೊಡ್ಡ ಆಕೃತಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ, ಬೃಹದಾಕಾರವಾಗಿ ನಿರ್ಮಾಣ ಮಾಡಲಾಗಿರ್ತಕ್ಕಂಥ ಅಯೋಧ್ಯೆಯ ರಾಮ ಮಂದಿರ ಯಾವ ರೀತಿಯಾಗಿದೆ. ಸ್ಯಾಟಲೈಟ್ ಪಿಕ್ಚರ್ ದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ದೀರಾ. ಸ್ಯಾಟಲೈಟ್ ಪಿಕ್ಚರ್ ದೃಶ್ಯಾವಳಿ ಇದು. ರಾಮನ ಮಂದಿರ ನೋಡಿ ಎಷ್ಟು ಭವ್ಯವಾಗಿದೆ ಅನ್ನೋದು, ಎಷ್ಟು ಭವ್ಯವಾಗಿ ಮೇಲಿಂದ ಪ್ರಭು ಶ್ರೀರಾಮನ ಅಯೋಧ್ಯ ನಗರಿ ಮತ್ತು ಅದರ ಹೃದಯ ಭಾಗವಾಗಿರುವಂತ ರಾಮ ಮಂದಿರದ ದೃಶ್ಯಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಹೇಗಿದೆ ನೋಡಿ ಆ ದೇವಾಲಯ ಮೇಲಿಂದ ಭೂ ಮೇಲಿಂದ ಅಂತರಿಕ್ಷದಿಂದ ನೋಡಿದ್ರೆ ರಾಮ ಮಂದಿರ ಈ ರೀತಿಯಾಗಿ ಕಾಣುತ್ತೆ. ಅದರ ಡಿಸೈನ್ ನೋಡಿ, ಅದರ ಡಿಸೈನು ಮತ್ತು ಆ ಚೌಕಾಕಾರವಾಗಿ, ಚೌಕಾಕಾರ ರೆಕ್ಟ್ಯಾಂಗಲ್ ರೆಕ್ಟ್ಯಾಂಗಲ್ ಶೇಪಲ್ಲಿ ಮಧ್ಯದಲ್ಲಿ ದೇವಾಲಯ ಮತ್ತು ಆ ದೇವಾಲಯದ ಸಂಕೀರ್ಣ ಎಲ್ಲವೂ ಸಹ ಬಹಳ ಅದ್ಭುತವಾಗಿ ಎದ್ದು ಕಾಣಿಸ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಅದು ರೆಕ್ಟ್ಯಾಂಗಲ್ ಶೇಪಲ್ಲಿ ಇರ್ತಕ್ಕಂಥ ಒಂದು ಆಕೃತಿ, ಅದರ ಮಧ್ಯಭಾಗದಲ್ಲಿ ದೇವಾಲಯದ ಸಂಕೀರ್ಣ ಮತ್ತು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಕಟ್ಟಡಗಳು, ದೇವಾಲಯದ ಕಂಬಗಳು, ಕಟ್ಟಡಗಳು, ಕಲ್ಲಿನ ಒಂದು ಕೆತ್ತನೆಗಳು ಸಹ ಬಹುಶಃ ಕಾಣಬಹುದು. ಆದರೆ ಅಷ್ಟು ಅದ್ಭುತವಾಗಿ ದೇವಾಲಯ ಕಾಣಿಸ್ತಾ ಇದೆ.